ಯುವತಿಯರು ಇವತ್ತಿನ ಜಗತ್ತಿನಲ್ಲಿ ಈಗ ಒಂದು ಹೊಸ ಪದವನ್ನ ಒಂದು ವರ್ಷದಿಂದ ನೋಡ್ತಾ ಇದೀವಿ ನಾವು. ಶ್ರೀಲಂಕಾದಲ್ಲಿ ಒಂದು ಕ್ರಾಂತಿ ಆಗತ್ತೆ, ಇತ್ತೀಚೆಗೆ ನೇಪಾಳದಲ್ಲಿ ಒಂದು ಕ್ರಾಂತಿ ಆಯ್ತು, ಜೆನ್ ಜಿ ಅಂತ. ಏನೋ ತೊಂಬತ್ತೇಳು ಇಸ್ವಿ ನಂತರ ಹುಟ್ಟಿದ ಮಕ್ಕಳನ್ನ, ನೈಂಟಿ ಸೆವೆನ್ ನಂತರ ಹುಟ್ಟಿದ ಮಕ್ಕಳನ್ನ ನಾವು ಜೆನ್ ಜಿ ಅಂತೀವಿ. ಈಗ ಹೆಚ್ಚು ಕಡಿಮೆ ಅವರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವರ್ಷದ ವಯೋಮಾನದಲ್ಲಿ ಇದ್ದಾರೆ. ಮತ್ತೆ ಚಿಕ್ಕವರು ಕೂಡ ಇರ್ತಾರೆ. ಗರಿಷ್ಠ ಅಂದ್ರೆ ಇಪ್ಪತ್ತೇಳು ವರ್ಷದ ಹುಡುಗರು. ಆ ಯುವಕ ಯುವತಿಯರು ಶ್ರೀಲಂಕಾದಲ್ಲಿ ಕ್ರಾಂತಿ ಮಾಡಿದ್ರು, ಬಾಂಗ್ಲಾದಲ್ಲಿ ಕ್ರಾಂತಿ ಮಾಡಿದ್ರು, ನೇಪಾಳದಲ್ಲಿ ಕ್ರಾಂತಿ ಮಾಡಿದ್ರು, ಭಾರತದಲ್ಲೂ ಕ್ರಾಂತಿ ಮಾಡ್ತಾರೆ ಅನ್ನುವಂತ ಒಂದು ಮಾತುಗಳನ್ನ ನಾವು ಕೇಳ್ತಾ ಇರ್ತೀವಿ. ಆದ್ರೆ ಭಾರತದ ಯುವಕ ಯುವತಿಯರನ್ನ ಸದ್ಯದ ಸ್ಥಿತಿಯಲ್ಲಿ ನಾನ್ ನೋಡಿದಾಗ, ನಾನು ಇಡೀ ನಾಡಿನಾದ್ಯಂತ ಸುತ್ತಾ ಇರ್ತೀನಿ. ಬೀದರ್ ಟು ಚಾಮರಾಜನಗರ್ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ ಎಲ್ಲಾ ಜಿಲ್ಲೆಗಳಲ್ಲೂ ಸುತ್ತಾಡ್ಕೊಂಡು ಒಂದೊಂದು ಅಧಿವೇಶನದಲ್ಲಿ ಎರಡ್ ಮೂರು ಸಾವಿರ ವಿದ್ಯಾರ್ಥಿಗಳನ್ನ ಅಡ್ರೆಸ್ ಮಾಡ್ತಾ ಇರ್ತೀನಿ. ಆ ಎಲ್ಲಾ ಕಡೆ ನಾನು ನಮ್ಮ ಯುವಕರನ್ನ ನೋಡಿದಾಗ ನಮ್ಮ ಯುವಕರು ಎಲ್ಲೋ ಒಂದು ಬಲೆಯಲ್ಲಿ ಬಿದ್ದಿದ್ದಾರೆ ಅನ್ನೋ ಒಂದು ಆತಂಕ ನನಗಾಗ್ತಾ ಇದೆ. ಏನು ಬಲೆ ಅಂತ ಒಂದು ಬಲೆ ಬಗ್ಗೆ ಹೇಳ್ಬಿಡ್ತೀನಿ. ಚೀನಾ ಇವತ್ತು ಜಗತ್ತಿನಲ್ಲಿ ನಂಬರ್ ಟೂ ಬಲಿಷ್ಠ ದೇಶ. ಅದು ಆರ್ಥಿಕವಾಗಿರ್ಬೋದು, ಸೈನಿಕವಾಗಿರ್ಬೋದು. ಅದೇ ಚೀನಾ ನೂರೈವತ್ತು ವರ್ಷಗಳ ಹಿಂದೂ ಕೂಡ ಬಲಿಷ್ಠ ದೇಶವಾಗಿತ್ತು. ಯಾವ ಪರಿ ಬಲಿಷ್ಠ ದೇಶ ಅಂತ ಅಂದ್ರೆ ನೂರಕ್ಕೂ ಹೆಚ್ಚು ದೇಶಗಳನ್ನ ವಶಪಡಿಸಿಕೊಂಡಂತ ಯುರೋಪಿಯನ್ನರು ಚೀನಾದ ಗಡಿಯೊಳಗೆ ಕಾಲಿಡಕ್ ಆಗ್ತಾ ಇರ್ಲಿಲ್ಲ. ಬಾರ್ಡ್ರಿಗೆ ಬಂದ್ರೆ ಸಮುದ್ರ ತೀರದಲ್ಲಿ ಹೊಡೆದಾಕ್ತಾ ಇದ್ರು. ಒಬ್ಬನೇ ಒಬ್ಬ ಯುರೋಪಿಯನ್ನರನ್ನ ಒಳಗ್ ಬಿಟ್ಕೋತಾ ಇರ್ಲಿಲ್ಲ. ಅಂತ ಟೈಮ್ನಲ್ಲಿ ಯುರೋಪಿಯನ್ನರಿಗೆ ಒಂದು ಐಡಿಯಾ ಬರತ್ತೆ, ಏನು ಅಂತ ಅಂದ್ರೆ ಇವರನ್ನ ನೇರವಾಗಿ ನಾವು ಸೋಲ್ಸಕ್ ಆಗೋದೇ ಇಲ್ಲ, ಏನಾದ್ರೂ ಬೇರೆ ದಾರಿಯಿಂದ ಇವ್ರನ್ನ ಬಗ್ಗು ಬಡಿಬೇಕು ಅಂತ. ರಾತ್ರೋ ರಾತ್ರಿ ಸಮುದ್ರ ತೀರದಲ್ಲಿ ಬಿಳಿ ಪುಡಿಯ ಒಂದು ಪ್ಯಾಕೆಟ್ಗಳನ್ನ ಬಿಸಾಡ್ತಾರೆ. ಬೆಳಿಗ್ಗೆ ಹೋಗಿ ನೋಡಿದ್ರೆ ಆ ಪ್ಯಾಕೆಟ್ ಅನ್ನ ಆರಿಸಿಕೊಂಡ ಚೀನಿ ಯುವಕರು ಏನದು ಅಂತ ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ಅವ್ರಿಗೆ ಒಂದು ಘಮ ಘಾಟ್ ತಗಲತ್ತೆ. ಆ ಘಾಟ್ ಅವ್ರಿಗೆ ಒಂದು ಕಿಕ್ ಕೊಡಕ್ ಸ್ಟಾರ್ಟ್ ಮಾಡತ್ತೆ. ಆ ಕಿಕ್ಕನ್ನ ಅನುಭವಿಸ್ತಾ ಅನುಭವಿಸ್ತಾ ಹ್ಯಾಬಿಟ್ ಮಾಡ್ಕೊಂಡ್ರು. ಮಾರನೇ ದಿನ ರಾತ್ರಿ ಹಾಕಿದ್ರು, ಮೂರನೇ ದಿವಸ ರಾತ್ರಿ ಹಾಕಿದ್ರು. ಆ ನಂತರ ಯುರೋಪಿಯನ್ನರ ಹಡಗು ಸಮುದ್ರ ತೀರಕ್ಕೆ ಬಂದ್ರೆ ಆ ಚೀನಿ ಯುವಕ ಯುವತಿಯರೇ ಬರ್ರಿ ಬರ್ರಿ ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದ್ರು. ಏನದು ಪುಡಿ ಅಂದ್ರೆ ಅಫೀಮು, ನಾವೇನ್ ಗಾಂಜಾ ಅಂತೀವಲ್ಲ ಆ ಪುಡಿ. ಆ ಪುಡಿಯನ್ನ ಕೊಡೋ ಮೂಲಕ ಚೀನಾದ ಯುವಕ ಯುವತಿಯರನ್ನ ಕಂಪ್ಲೀಟ್ ತಮ್ಮ ಕಂಟ್ರೋಲ್ ತಗೊಂಡು ಚೀನಾದೊಳಗೆ ನುಗ್ತಾರೆ. ಅಷ್ಟು ಬಲಿಷ್ಠವಾದ ಚೀನಾವನ್ನ ಮೂರು ದಿನಗಳಲ್ಲಿ ಹೊಡೆದಾಕಿ ಅಫೀಮು ಯುದ್ಧದ ಮೂಲಕ ತಮ್ಮ ವಶಕ್ಕೆ ಪಡ್ಕೊಂಡ್ರು. ಅದನ್ಯಾಕೆ ನೆನ್ಪು ಮಾಡ್ತೀರಾ ನೂರೈವತ್ತು ವರ್ಷದ ನಂತರ ನಮ್ಗೆ ಅಂತ ನೀವಂತ ಇರ್ಬೋದು. ನಮ್ಮ ಯುವಕ ಯುವತಿಯರು ಕೂಡ ಸಾಮಾಜಿಕ ಮಾಧ್ಯಮ, ಸೋಷಿಯಲ್ ಮೀಡಿಯಾದ ಅಡಿಕ್ಷನ್ ಬಿದ್ದಿದ್ದಾರೆ. ಅಫೀಮು ಎಷ್ಟು ಆತಂಕಕಾರಿನೋ, ಅಫೀಮು ಎಷ್ಟು ಹಾನಿಕಾರಕವೋ, ಅದಕ್ಕಿಂತ ಹೆಚ್ಚು ಹಾನಿಕಾರಕವಾದ ಅಡಿಕ್ಷನ್ ಅಲ್ಲಿ ನಮ್ಮ ಯುವಕ ಯುವತಿಯರು ಬಿದ್ದಿದ್ದಾರೆ. ದೈಹಿಕವಾಗಿ ಬಲಿಷ್ಠವಾಗಿಲ್ಲ.
ಇತ್ತೀಚೆಗೆ ಹಾವೇರಿನಲ್ಲಿ ಸೇನಾದ ಒಂದು ರ್ಯಾಲಿ ನಡೆಯುತ್ತೆ. ಹತ್ತು ಸಾವಿರ ಯುವಕ ಯುವತಿಯರು ರನ್ನಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಕ್ವಾಲಿಫೈ ಆದವರು ಮುನ್ನೂರು ಜನ ಮಾತ್ರ. ಒಂಬತ್ತು ಸಾವಿರದ ಏಳ್ನೂರು ಯುವಕರಿಗೆ ಸೇನೆಗೆ ಬರ್ಬೇಕು ಅಂತಾನೆ ರೆಡಿ ಆದಂತವ್ರಿಗೆ ಕ್ವಾಲಿಫೈ ಆಗೋಕ್ಕಾಗಿಲ್ಲ ಅಂದ್ರೆ ದೈಹಿಕವಾಗಿ ದುರ್ಬಲರಾಗ್ತಾ ಇದ್ದಾರೆ, ಮಾನಸಿಕವಾಗಿ ದುರ್ಬಲರಾಗ್ತಾ ಇದ್ದಾರೆ. ಒಂದ್ ಕಡೆ ಫೋಕಸ್ ಮಾಡಕ್ ಆಗ್ತಾ ಇಲ್ಲ. ಒಂದು ಯಶಸ್ಸು ಎನ್ನುವುದು ಅದು ಯಾರೇ ಆಗಿರ್ಬೋದು. ಈಗ ರಾಜಕಾರಣಿಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ತಪಸ್ಸಿನ ನಂತರ ಅವರಿಗೆ ಸಚಿವ ಹುದ್ದೆಗಳು ಸಿಗ್ತಾ ಇರ್ತವೆ. ಒಂದು ಹುದ್ದೆ ಪಡ್ಕೊಳ್ಳೋದಕ್ಕೆ ಸುದೀರ್ಘ ಪರಿಶ್ರಮ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡೋದಕ್ಕೆ ಸುದೀರ್ಘ ಐದಾರು ವರ್ಷದ ಪರಿಶ್ರಮ ಬೇಕು. ಆದರೆ ಶಾರ್ಟ್ ಟರ್ಮ್ ಶಾರ್ಟ್ ಟರ್ಮ್ ಈಗ ಹೇಗೆ ಅಂದ್ರೆ, ನಾವೆಲ್ಲ ಇಪ್ಪತ್ತು ವರ್ಷದ ಹಿಂದೆ ಒಂದು ಸೂಪರ್ ಹಿಟ್ ಮೂವಿ ಬಂದಿತ್ತು ಲಗಾನ್ ಅಂತ. ಮೂರುವರೆ ಗಂಟೆಗಳ ಕಾಲ ಕೂತ್ ನೋಡ್ಬೇಕಿತ್ತು, ಇನ್ನೂರ ಹತ್ತು ನಿಮಿಷ. ಇನ್ನೂರ ಹತ್ತು ನಿಮಿಷದ ನಂತರ ನಮಗೊಂದು ಮನರಂಜನೆ ಬರ್ತಾ ಇತ್ತು. ಬಟ್ ಇವತ್ತಿನ ಮಕ್ಕಳಿಗೆ ಇಪ್ಪತ್ತೊಂದು ಸೆಕೆಂಡ್ ಅಷ್ಟೇ ಅಟೆನ್ಷನ್ ಸ್ಪ್ಯಾನ್ ಇರೋದು. ಅನ್ನನ್ನ ಪಾತಿಯೇ ಅಪಾತಿ ಕೆ ಕೆ ನಾ ಹಿಂಗಂತ ಇರ್ತಾರೆ, ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅಂದ್ರೆ ಸಾಮಾಜಿಕ ಮಾಧ್ಯಮದ ಅಡಿಕ್ಷನ್ ನಿಂದಾಗಿ ಅಟೆನ್ಷನ್ ಸ್ಪ್ಯಾನ್ ಕುಸಿದೋಗ್ತಾ ಇದೆ. ಜೊತೆಗೆ ಮೊಬೈಲ್ ಹಿಂಗ್ ಹಿಡಿಯೋದ್ರಿಂದ ಈ ಕುತ್ತಿಗೆ ನೇರ ಇರೋದಕ್ಕೂ ಇದಕ್ಕೂ ಇದು ಹೇಗೆ ಅಂದ್ರೆ, ಈಗ ಬೆಂಡ್ ಆಗೋದ್ರಿಂದ ಈ ಕಂಪ್ಲೀಟ್ ತಲೆಯ ವೆಯ್ಟ್ ಈ ಸ್ಪೈನಲ್ ಕಾರ್ಡಿಗೆ ಬೀಳ್ತಾ ಇರೋದ್ರಿಂದಾಗಿ ಕಂಪ್ಲೀಟ್ ಸ್ಪೈನಲ್ ದುರ್ಬಲಗೊಳ್ತಾ ಇದೆ. ಮಕ್ಕಳು ದೈಹಿಕವಾಗಿ ಕುಸಿದೋಗ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರು ದೈಹಿಕವಾಗಿ ಕುಸಿದಿದ್ದಾರೆ, ಮಾನಸಿಕವಾಗಿ ಕುಸಿದಿದ್ದಾರೆ. ಇದನ್ನ ಯಾಕೆ ಹೇಳ್ತೀವಿ ಅಂದ್ರೆ, ನಮ್ ಸಾಧನದಲ್ಲಿ ಕರ್ಕೋತೀವಿ ನಾವು ಒಂದಿಷ್ಟು ಹುಡುಗರನ್ನ, ಅವ್ರನ್ನ ಫಸ್ಟ್ ಡಿ ಅಡಿಕ್ಷನ್ ಮಾಡೋದು ನಾವು. ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ತಪಸ್ಸು ಮಾಡಿದ್ರೆ ಒಂದು ವರ್ಷದಲ್ಲಿ ಒಬ್ಬ ಸಾಮಾನ್ಯ ಹುಡುಗ ಅಸಾಮಾನ್ಯನಾಗಿ ಪರಿವರ್ತನೆ ಆಗ್ತಾನೆ. ಬಹಳ ದೀರ್ಘಕಾಲ ಬೇಕಾಗಿಲ್ಲ, ಒಂದು ವರ್ಷದ ತಪಸ್ಸು ಬೇಕಾಗಿದೆ ನಮ್ಮ ಹುಡುಗರಿಗೆ. ನಾವು ಸ್ವಾಮೀಜಿಗಳನ್ನೆಲ್ಲ ನೋಡಿ ಕಲಿಯಬೇಕಾದ್ದೇನು ಅಂದ್ರೆ ಅವರ ದಿನಚರ್ಯಗಳು ಕಲಿಬೇಕಾಗಿದೆ. ಅಂದ್ರೆ ದಿನಚರ್ಯ, ಸಹಚರ್ಯ ಇವೆರಡು ಸರಿಯಾಗಿದ್ದಾಗ ನಾವು ಆಟೋಮೆಟಿಕ್ಲಿ ಸಾಧಕರಾಗ್ಬೋದು. ನಮ್ಮ ಮಕ್ಕಳು ಇವತ್ತು ಎಂಟು ಗಂಟೆಗೆ ಏಳ್ತಾ ಇದ್ದಾರೆ, ಒಂಬತ್ತು ಗಂಟೆಗೆ ಏಳ್ತಾ ಇದ್ದಾರೆ, ಇನ್ನು ಕೆಲವರು ಹತ್ತು ಗಂಟೆಗೆ ಏಳೋ ಮಹಾಶಯರು ಕೂಡ ಇದ್ದಾರೆ. ಇಲ್ಲಿರೋ ಸ್ವಾಮೀಜಿಗಳನ್ನ, ರಾಜಕಾರಣಿಗಳನ್ನ ನೋಡ್ತೀವಲ್ಲ ನಾವು, ತುಂಬಾ ರಾಜಕಾರಣಿಗಳು ನಮಗೆ ಆಪ್ತರ ಇದ್ದಾರೆ, ನೋಡಿದೀನಿ. ಯಾವ ರಾಜಕಾರಣಿ ಕೂಡ ಆರು ಗಂಟೆಗಿಂತ ಹೆಚ್ಚು ಲೇಟಾಗಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಆರೂವರೆಗೆ ಅವ್ರ ಮನೆ ಮುಂದೆ ಜನಗಳು ಬಂದಿರ್ತಾರೆ. ಯಾವುದೇ ಅಧಿಕಾರಿ, ದೊಡ್ಡ ದೊಡ್ಡ ಅಧಿಕಾರಿಗಳು ಆರು ಗಂಟೆಗಿಂತ ಹೆಚ್ಚು ನಿದ್ದೆ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಮಕ್ಕಳು ಆರಾಮ ನಿದ್ದೆ ಮಾಡ್ತಾ ಇದ್ದಾರೆ, ಮಹಾರಾಜರ ತರ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಇರ್ಬೋದು, ಬೆಳಗಾಂ ಅಧಿವೇಶನದಲ್ಲಿ ಸಹ ನಮ್ಮ ಮುಖ್ಯಮಂತ್ರಿಗಳು ನೋಡಿದ್ದೆ, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ವಾಕ್ ಮಾಡ್ತಾ ಇರ್ತಾರೆ. ಮೋದಿಜಿ ಅವ್ರ ಬಗ್ಗೆ ಅಂತೂ ತುಂಬಾ ಕಡೆ ಕೇಳ್ತಾ ಇರ್ತೀವಿ, early morning wake up and habit. ಆ ಕಾರಣಕ್ಕೆ ಎಪ್ಪತ್ತು ದಾಟಿದರೂ ಬಲಿಷ್ಠವಾಗಿರ್ತಾರೆ, ಎಪ್ಪತ್ತರ ನಂತರವೂ ಸ್ಟ್ರಾಂಗ್ ಆಗಿದ್ದಾರೆ. ಯಾಕಂದ್ರೆ ಅದೊಂದು ಗಳಿಗೆ, ಸ್ವಾಮೀಜಿಗಳೆಲ್ಲ ಇದ್ದಾರೆ, ನಾನು ಅದನ್ನ ದೊಡ್ಡದಾಗಿ ಹೇಳೋದಲ್ಲ, ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ.
ಸೂರ್ಯೋದಯಕ್ಕಿಂತ ಮೊದಲು ಆರಂಭ ಆಗುತ್ತದು, ಮೂರು ಮುಕ್ಕಾಲರ ವೇಳೆಗೆ ಅಂತೀವಿ. ಎಕ್ಸಾಕ್ಟ್ ಮೂರು ಮುಕ್ಕಾಲಲ್ಲ, ಜಾಗ್ರಫಿ ಕಾರಣಕ್ಕದು ಸ್ವಲ್ಪ ಅಪ್ ಡೌನ್ ಆಗ್ತಾ ಇರತ್ತೆ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುತ್ತಾರೋ ಅವರು ಏನನ್ನು ಬೇಕಾದ್ರೂ ಪಡೆದುಕೊಳ್ಳಬಹುದು ಅಂತ. ಏನನ್ನು ಬೇಕಾದ್ರೂ ಅಂದ್ರೆ ದೈಹಿಕವಾಗಿ ದೌರ್ಬಲ್ಯ ಇದೆಯಾ, ಅದನ್ನು ಸುಧಾರಿಸ್ಕೋಬಹುದು. ಮಾನಸಿಕವಾಗಿ ದೌರ್ಬಲ್ಯ ಇದೆಯಾ, ಅದನ್ನು ಸುಧಾರಿಸ್ಕೋಬಹುದು. ಸ್ಪಿರಿಚುಯಾಲಿಟಿ, ನಾವೇನಾದ್ರೂ ಸ್ಪಿರಿಚುಯಾಲಿಟಿ ಸಾಧನೆ ಮಾಡ್ಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಬೇಕು. ಆದ್ರೆ ಇವತ್ ಏನಾಗಿದೆ ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲದ ಸ್ಥಿತಿ ಮುಟ್ಟಿದ್ದಾರೆ ನಮ್ಮ ಮಕ್ಕಳು. ಬ್ರಾಹ್ಮಿ ಮುಹೂರ್ತದ ವಿಶೇಷ ಅಂದ್ರೆ ಬ್ರಹ್ಮನ ಗಳಿಗೆ. ಅದು ಬ್ರಹ್ಮನ ಗಳಿಗೆ ಅಂದ್ರೆ ಸೃಷ್ಟಿಸುವ ಶಕ್ತಿ ಇರತ್ತೆ. ಏನನ್ನಾದ್ರೂ ಸೃಷ್ಟಿ ಮಾಡುವ ಸಾಮರ್ಥ್ಯ ಆ ಗಳಿಗೆಯಲ್ಲಿರತ್ತೆ. ನನ್ನ ಕೈಲಿ ನಾನು ಸುಮ್ನೆ ಭಾಷಣ ಮಾಡೋಗಲ್ಲ, ನನ್ನ ಕೈಲಿ ನೀವು ಅಸಾಮಾನ್ಯ ಯುವಕನೊಬ್ಬನ್ ತಂದ್ಕೊಡ್ರಿ ಬೇಕಿದ್ರೆ. ಅಸಾಮಾನ್ಯ ಅಂದ್ರೆ ಅವ್ನು ಯಾವ್ದಕ್ಕೂ ನಾಲಾಯಕ್ ಅಂತ. ಅಂತ ನಾಲಾಯಕ್ ಯುವಕನನ್ನ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ಟ್ರೈನ್ ಅಪ್ ಮಾಡ್ತೀವಿ. ಟ್ರೈನ್ ಅಪ್ ಮಾಡಿದ ನಂತರ, ನಾನೇನು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅಲ್ಲ, ನಾನೊಬ್ಬ ಗವರ್ಮೆಂಟ್ ಕಾಲೇಜ್ ಲೆಕ್ಚರರ್. ನಾನ್ ಯಾವ್ಯಾವ ಕಾಲೇಜಲ್ಲಿ ಕೆಲಸ ಮಾಡಿದೀನೋ ಆ ಎಲ್ಲಾ ಕಾಲೇಜಲ್ಲಿ ಮಕ್ಕಳನ್ನ ನನ್ನ ಕೈಲಿ ಸಾಧ್ಯವಾದ ಮಟ್ಟಕ್ಕೆ ಉನ್ನತ ಹುದ್ದೆಗಳಿಗೆ ರೆಡಿ ಮಾಡಿದ್ದೀನಿ. ನನ್ನ ಶಿಷ್ಯಂದ್ರು ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ, ಡಿ ಎಸ್ ಪಿಗಳಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ಗಳಿದ್ದಾರೆ. ರಾಜ್ಯದಲ್ಲಿ ಸುಮಾರು ಐದರಿಂದ ಹತ್ತು ಸಾವಿರ ಜನ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ಏನ್ ಟ್ರೈನಿಂಗ್ ಮಾಡಿದೀವಿ ಅಂದ್ರೆ ಬ್ರಾಹ್ಮಿ ಮುಹೂರ್ತದ ಅಭ್ಯಾಸ ಮತ್ತು ಒಂದಷ್ಟು ಸದಭ್ಯಾಸಗಳು. ದುರಭ್ಯಾಸಗಳನ್ನ ಕಡಿಮೆ ಮಾಡಿದ್ರೆ ಸಾಕು, ಸದಭ್ಯಾಸಗಳು ಜಾಸ್ತಿ ಆಗ್ತವೆ. ನಾವು ಮಕ್ಕಳಿಗೆ ಏನ್ ಹೇಳ್ತೀವಿ, ಅದನ್ನ ಕಲಿ, ಇದನ್ನ ಕಲಿ, ಇದನ್ನ ಕಲಿ, ಅಡಿಕ್ಷನ್ ಕಲಿಸ್ತಾ ಇದೀವಿ. ಅದ್ರ ಜೊತೆಗೆ ಡಿ ಅಡಿಕ್ಷನ್ ಕೂಡ ಇಂಪಾರ್ಟೆಂಟ್. ಅವ್ರು ತುಂಬಾ ಬಿಡ್ಬೇಕಾಗಿದೆ. ತುಂಬಾ ಬಿಡ್ಬೇಕು ಅಂದ್ರೆ ಅದನ್ನ ಹೇಳೋಕ್ ಸಾಧ್ಯ ಇಲ್ಲ, ಅಷ್ಟನ್ನ ಮೈಗೆ ಹಚ್ಕೊಂಡ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಡಿ ಅಡಿಕ್ಟ್ ಮಾಡಿಸ್ಬೇಕು. ಮೊದಲನೇ ಡಿ ಅಡಿಕ್ಟ್ಸ್ ಅಂದ್ರೆ ಸ್ಲೀಪ್. ಸ್ಲೀಪ್ ಅಲ್ಲೇ ನಾನು ಫಸ್ಟ್ ಅವಾಯ್ಡ್ ಮಾಡಿಸೋದು. ಆ ಮಕ್ಕಳು ಬೆಳಿಗ್ಗೆ ಏಳೋದ್ ಕಲ್ತ್ರು ಅಂದ್ರೆ ಅವರು ಅಸಾಮಾನ್ಯ ಸಾಧಕರಾಗಿ ರೂಪುಗೊಳ್ತಾ ಬರ್ತಾರೆ. ಒಂದನೇ ಸ್ಲೀಪ್ ನಂತರದಲ್ಲಿ ಅವ್ರ ದುರಭ್ಯಾಸಗಳು ಅಂದ್ರೆ ಮೊಬೈಲ್. ಮೊಬೈಲ್ ನ ಸದುಪಯೋಗ ಪಡಿಸ್ಕೊಳ್ಳೋದು, ದುರುಪಯೋಗ ಪಡಿಸ್ಕೊಳ್ಳೋದು. ನೀವು ನಂಬ್ತಿರೋ ಬಿಡ್ತಿರೋ, ಸುಮಾರು ಏಳು ವರ್ಷದ ಹಿಂದೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಮೊಬೈಲ್ ಇಂದ ನಾವು ವಿಡಿಯೋ ಶೂಟ್ ಮಾಡೋಕ್ ಸ್ಟಾರ್ಟ್ ಮಾಡಿದೆ. ಮೊಬೈಲ್ ನಲ್ಲೇ ವಿಡಿಯೋ ಶೂಟ್ ಮಾಡಿದ್ದು. ಇವತ್ತು ನನಗೆ ಮೊಬೈಲ್ ನಲ್ಲಿ ಶೂಟ್ ಮಾಡಿದ ವಿಡಿಯೋದಿಂದ ಇವತ್ತು ಅಪ್ಗ್ರೇಡ್ ಆಗಿದೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದ್ರೆ ಮೊಬೈಲ್ ನ ಸದುಪಯೋಗ ಪಡಿಸ್ಕೊಂಡು ಒಬ್ಬ ಸಾಮಾನ್ಯ ಶಿಕ್ಷಕ ಉನ್ನತ ಮಟ್ಟಕ್ಕೆ ಬೆಳೆದು ನಿಂತ್ಕೋತೀವಿ. ಅದೇ ಮೊಬೈಲ್ ನ ದುರುಪಯೋಗ ಪಡಿಸ್ಕೊಂಡ್ರೆ ಒಬ್ಬ ವಿದ್ಯಾರ್ಥಿ ಸಾಧನೆ ಮಾಡೋದನ್ನ ಕಳ್ಕೊಂಡು ಹಾಳಾಗೋಗ್ತಾರೆ.
ಎರಡನೇ ಡಿ ಅಡಿಕ್ಟ್, ನಿದ್ದೆಯ ಉತ್ತಮ ಅಭ್ಯಾಸ. ಮಕ್ಕಳೀಗ ರಾತ್ರಿ ಎರಡು ಗಂಟೆವರೆಗೂ ಓದ್ತೀನಿ ಅಂತಾರೆ, ಎದ್ದೇಳೋದೆಷ್ಟೊತ್ತಿಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೇಳ್ತಾರೆ, ಏಳು ಗಂಟೆ ಅವರು ನಿದ್ದೆ ಮಾಡ್ತಾರೆ. ಆದ್ರೆ ಆ ಸ್ಲೀಪ್ ಹ್ಯಾಬಿಟ್ ಅನ್ನು ಕರೆಕ್ಟ್ ಮಾಡ್ಕೊಂಡ್ರಿ ಅಂದ್ರೆ, ಪ್ರಕೃತಿ ಜೊತೆ ಸಿಂಕ್ ಮಾಡ್ಕೊಂಡ್ರಿ ಅಂದ್ರೆ ಆ ಯುವಕರ ಸಾಧನೆಯ ಮಟ್ಟ ಬೇರೆ ಇರತ್ತೆ. ಇದಕ್ಕೆ ಒಂದ್ ಎಕ್ಸಾಂಪಲ್ ಕೊಡೋದಾದ್ರೆ, ನಾವು ಕೂಡ ಕಶೇರುಕ ಪ್ರಾಣಿ ಅಂತ ಕರಿತೀವಿ. ಅಂದ್ರೆ ಬೆನ್ನು ಮೂಳೆ ಇರೋ ಪ್ರಾಣಿಗಳು. ಬೆನ್ನು ಮೂಳೆ ಇರೋ ಪ್ರಾಣಿಗಳು ಕಶೇರುಕ ವರ್ಬ್ರೇಟ್ಸ್ ಅಂತ ಕರಿತೀವಿ. ಜಗತ್ತಿನಲ್ಲಿ ಸಾವಿರಾರು ಕಶೇರುಕ ಪ್ರಾಣಿಗಳಿದಾವೆ, ಬೆನ್ನು ಮೂಳೆ ಇರೋ ಪ್ರಾಣಿಗಳು. ಆದ್ರೆ ಮಾನವ ಒಬ್ಬನಿಗೆ ಬಿಟ್ಟು ಇನ್ನೆಲ್ಲ ಬೆನ್ನು ಮೂಳೆ ಇರೋ ಪ್ರಾಣಿಗಳಿಗೆ ಬೆನ್ನು ಮೂಳೆ ಅಡ್ಡವಾಗಿದೆ. ಆ ಅಡ್ಡ ಮಲಗಿದ್ದ ಬೆನ್ನು ಮೂಳೆನ ಎಬ್ಸಿ ನಿಲ್ಸಿದ ಒಬ್ಬನೇ ಒಬ್ಬ ಜೀವಿ, ಒಬ್ಬನೇ ಒಬ್ಬ ಪ್ರಾಣಿ, that is ಮಾನವ. ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಇರೋಂಥದ್ದು, ನೇರವಾಗಿರೋಂಥದ್ದು. ಆದ್ರೆ ನಮ್ಮ ಯುವಕ ಯುವತಿಯರು ಈ ನಿಂತಿರಬೇಕಾದ ಸ್ಪೈನಲ್ ಕಾರ್ಡ್ ಅನ್ನ ಮತ್ತೆ ಮಲಗಿಸ್ತಾ ಇದ್ದಾರೆ. ಮಲ್ಕೊಂಡು ಓದೋದು, ಮಲ್ಕೊಂಡಿರೋಂಥದ್ದು, ದುರಭ್ಯಾಸಗಳಿಗೆ ಹೋಗ್ತಾ ಇದ್ದಾರೆ. ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಆಗೋದಕ್ಕೆ ಲಕ್ಷಾಂತರ ವರ್ಷ ತಗೊಂಡಿದೆ, ಒಂದು ದಿನ ಅಲ್ಲ. ಈಗ ಸಿಕ್ಕಿರುವ ಒಂದು ಐವತ್ತರವತ್ತು ವರ್ಷದ ಸುಂದರ ಬದುಕಿನಲ್ಲಿ ಈ ಸ್ಪೈನಲ್ ಕಾರ್ಡ್ ಅನ್ನ ಮಲಗಿಸೋ ಮೂಲಕ, ಅಂದ್ರೆ ಹೆಚ್ಚು ಸ್ಲೀಪ್ ಮಾಡಲ್ ಇರುವಂತದ್ದು, ಸೊಂಟ ಬಗ್ಸಿರೋಂಥದ್ದು, ಈ ಕಾರಣದಿಂದ ಮತ್ತೆ ಹಳೆಯ ಪ್ರಾಣಿಗಳ ಅಭ್ಯಾಸಕ್ಕೆ ನಾವು ಹೋಗ್ತಾ ಇದೀವೇನೋ ಅನ್ಸ್ತಾ ಇದೆ. ಒಂದು ಗೊತ್ತಿರ್ಬೇಕು, ಡಾರ್ವಿನ್ ಅವ್ರು ಹೇಳ್ತಾರೆ ಸರ್ವೈವಲ್ ಆಫ್ the fittest, ಯಾರು ಬಲಿಷ್ಠವಿರ್ತಾನೋ ಅವನು ಬದುಕ್ತಾನೆ ಅಂತ. ಅದನ್ನ ಮುಂದೆ ಬಂದ ವಿಜ್ಞಾನದ ಕರೆಕ್ಟ್ ಮಾಡ್ತಾರೆ. ಇಲ್ಲ, ಬಲಿಷ್ಠತೆ ಎನ್ನುವುದು ದೈಹಿಕವಾಗಿ ಸ್ಟ್ರಾಂಗ್ ಇರೋದಷ್ಟೇ ಅಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಜುರಾಸಿಕ್ ಪಾರ್ಕ್ ಅಂತ ಒಂದು ಪಿಕ್ಚರ್ ಬಂದಿತ್ತು, ಡೈನೋಸಾರ್ ಅಂತ ಒಂದು ಪ್ರಾಣಿ. ಡೈನೋಸಾರ್ ಅಂದ್ರೆ ಹೆಚ್ಚು ಕಡಿಮೆ ಸ್ಟೇಡಿಯಂ ಅಷ್ಟು ದೊಡ್ಡಕ್ಕಿರತ್ತೆ ಆ ಪ್ರಾಣಿ. ಅಷ್ಟು ದೊಡ್ಡ ಪ್ರಾಣಿ ಇವತ್ತಿದ್ಯಾ ಅಂದ್ರೆ ಇಲ್ಲ. ಹಾಗಾದ್ರೆ ಡಾರ್ವಿನ್ ಅವ್ರು ಹೇಳೋ ಪ್ರಕಾರ ಬಲಿಷ್ಠವಿದ್ದವೆಲ್ಲ ಬದುಕಬೇಕು ಅಂತ ಅಂದ್ರೆ ಡೈನೋಸಾರ್ಸ್ ಬದುಕ್ಬೇಕಿತ್ತಲ್ಲ.
ಬಟನ್ ಐತಿ.
ಬಲಿಷ್ಠ ಇದ್ದಿದ್ದು ಬದುಕೋದಲ್ಲ, ಯಾವುದು ಬದಲಾವಣೆಗೆ ಹೊಂದಿಕೊಳ್ಳುತ್ತದೆಯೋ, ಅಕ್ಸೆಪ್ಟ್ the change ಮಾಡುತ್ತದೆಯೋ ಅಂತ ಪ್ರಾಣಿ ಮಾತ್ರ ಉಳ್ಕೊಳ್ಳುತ್ತೆ. ಮನುಷ್ಯ ಅತ್ಯಂತ ಚಿಕ್ಕ ಪ್ರಾಣಿ, ಪ್ರಾಣಿ ಜಗತ್ತಿನಲ್ಲಿ. ಇವತ್ನವರೆಗೂ ಉಳ್ಕೊಂಡಿದೀವಿ ಅಂದ್ರೆ ಬದಲಾವಣೆಗೆ ಹೊಂದ್ಕೋತಾ ಇದೀವಿ. ಬಟ್ ನಮ್ಮ ಯುವಕ ಯುವತಿಯರು ವಿನಂತಿ ಮಾಡ್ಕೋತೇನೆ, ನಿಮ್ಮ ಹ್ಯಾಬಿಟ್ಗಳನ್ನ ಇದನ್ನೆಲ್ಲ ಸರಿ ಮಾಡ್ಕೊಂಡ್ರೆ ಅತ್ಯಂತ ಶ್ರೇಷ್ಠ ಸಾಧನೆ ಮಾಡುವ ಸಾಧ್ಯತೆ ಇರತ್ತೆ. ನನ್ಗೆ ಬೇಜಾರಾಗತ್ತೆ, ನನ್ನ ವಯಸ್ಸಿನ ಒಬ್ಬ ಹುಡುಗ, ನನ್ನದೇ ವಯಸ್ಸು, ನಾಲ್ಕೈದು ವರ್ಷ ಡಿಫ್ರೆನ್ಸ್ ಇರ್ಬೋದಷ್ಟೇ, ನಾಲ್ಕೈದು ವರ್ಷ ಡಿಫ್ರೆನ್ಸ್ ಇರೋ ಹುಡುಗ ಇವತ್ತು ಅಮೇರಿಕಾದಲ್ಲಿ ಹೋಗಿ, ನಾನು ಎಂಟನೇ ಕ್ಲಾಸ್ ಇದ್ದಾಗ ಅವನು ಟೆಂತ್ ಅಥವಾ ಟ್ವೆಲ್ತ್ ಇರ್ಬೋದಷ್ಟೇ, ಗೂಗಲ್ ಕಂಪನಿಯ ಮುಖ್ಯಸ್ಥನಾಗ್ತಾನೆ. ನಾನು ಆರನೇ ಕ್ಲಾಸ್, ಅವನು ಹತ್ತನೇ ಕ್ಲಾಸ್ ಇರ್ಬೋದು. ಗೂಗಲ್ ಕಂಪನಿಯ ಮುಖ್ಯಸ್ಥನ ಸಂಬಳ ಎಷ್ಟು ಅಂದ್ರೆ ವರ್ಷಕ್ಕೆ ಎರಡು ಸಾವಿರದ ನಾನೂರು ಕೋಟಿ ರೂಪಾಯಿ. ಅಂದ್ರೆ ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಎಷ್ಟು ಬೇಕಾದ್ರೂ ಸಂಪಾದಿಸಬಹುದಾದ ದೊಡ್ಡ ಜಗತ್ತಿದೆ.
ಇಂಥ ಜಗತ್ನಲ್ಲಿ ನಮಗೆ ಬಡತನ ಇದೆ, ನಮಗೆ ನಿರುದ್ಯೋಗ ಇದೆ, ನಮಗೆ ಕೆಲಸ ಸಿಗ್ತಾ ಇಲ್ಲ ಅನ್ನೋ ಮಾತಾಡ್ತಾ ಇದೀವಿ ಅಂದ್ರೆ ನಾವು ಅದಕ್ಕೆ ಅರ್ಹರಾಗಿಲ್ಲ ಅಂತ. ಕೆಲಸಕ್ಕೆ ಅರ್ಹರಾಗಿಲ್ದವ್ರಿಗೆ ಕೆಲಸ ಸಿಗ್ತಾ ಇರಲ್ಲ. ಅರ್ಹತೆಯನ್ನ ಪಡ್ಕೊಂಡ್ರೆ ಯಾವ ಕೆಲಸ ಬೇಕಾದ್ರೂ ಪಡ್ಕೋಬಹುದು. ಇಲ್ಲಿರುವಂತ ಸುಮಾರು ಸಬ್ ಇನ್ಸ್ಪೆಕ್ಟರ್ಸ್ಗಳು, ಡಿ ಎಸ್ ಪಿಗಳೆಲ್ಲ ಇದಾರೆ ಇಲ್ಲಿ. ಅವರು ಕೆಲವೊಬ್ರದೆಲ್ಲ ಒಂದ್ ಎಂಟತ್ತು ಎಕ್ಸಾಮ್ ಪಾಸ್ ಆಗಿರುತ್ತೆ. ಈಗ ನಾನು ಪ್ರೆಸೆಂಟ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇರೋದು. ಸ್ಟಾರ್ಟ್ ಮಾಡಿದ್ದಲ್ಲಿ ನನ್ನ ಲೈಫ್ ಅನ್ನ ಪೊಲೀಸ್ ಕಾನ್ಸ್ಟೇಬಲ್ ಆಗಿ. ಇದುವರೆಗೂ ಹದಿನೈದು ಗವರ್ಮೆಂಟ್ ಜಾಬ್ಗಳನ್ನ ಸೆಲೆಕ್ಟ್ ಆಗಿದ್ದೀನಿ ನಾನು. ಅಂದ್ರೆ ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸಬಹುದಾದಷ್ಟು ಸಂಪನ್ಮೂಲ ಇದೆ. ಯುವಕ ಯುವತಿಯರು ಫಸ್ಟ್ ತಲೆಯಲ್ಲಿ ಇಟ್ಕೊಳ್ರಿ, ಎಲ್ಲ ಬರಿದಾಗ್ಬಿಟ್ಟಿದೆ, ನಮಗ್ ಸಂಪತ್ತು ಸಿಗ್ತಾ ಇಲ್ಲ ಅನ್ಕೊಳ್ಳೋದಲ್ಲ, ಸಂಪತ್ತಿಗೆ ಬೇಕಾದ ಸಿದ್ಧತೆಗಳನ್ನ ನಾವು ಮಾಡ್ಕೋತಾ ಇಲ್ಲ. ನನಗೆ ಚಿಕ್ಕ ಬದುಕು ಸಾಕಾಯ್ತು, ಒಂದೆರಡು ಲಕ್ಷದ ಸಂಬಳ, ಒಂದಷ್ಟು ಸಾಧನೆ, ನಾ ಇಲ್ಲಿ ಸೆಟ್ಲ್ ಆಗಿದ್ದೀನಿ. ಅದೇ ಸುಂದರ್ ಪಿಚಾಯ್ ತಮಿಳ್ನಾಡಲ್ಲಿ ಹುಡ್ತಾನೆ, ಇಂಜಿನಿಯರಿಂಗ್ ಓದ್ಕೋತಾನೆ. ಟುಡೇ ಅವನು ಎರಡು ಸಾವಿರದ ನಾನೂರು ಕೋಟಿ ರೂಪಾಯಿ ಸ್ಯಾಲ್ರಿಯ ಉನ್ನತ ಹುದ್ದೆಗೆ ರೀಚ್ ಆಗ್ತಾನೆ. ಅವರೊಬ್ಬರೇ ದೊಡ್ಡ ಸಾಧನೆ ಅಂತ ಹೇಳಿ ಅಲ್ಲ ಹೇಳೋದಲ್ಲ, ಅದಕ್ಕಿಂತ ಮಹಾನ್ ಸಾಧನೆಗಳನ್ನ ಮಾಡಿದವರಿದ್ದಾರೆ. ಕೇವಲ ಸಂಪತ್ತಿನ ಸಾಧನೆ ಅಲ್ಲ, ಸಂಪತ್ತಿನ ಆಚೆಗೆ ದೊಡ್ಡ ದೊಡ್ಡ ಸಾಧನೆಗಳಿದೆ. ನಿಮ್ಗೆ ಒಂದು ಗೊತ್ತಿರ್ಲಿ, ಗುರಿ ಇಲ್ಲದ ಹೊರತು ಸಾಧನೆ ಆಗಲ್ಲ. ಒಂದ್ ಸರ್ವೆ ಮಾಡ್ತಾರೆ, ಎಪ್ಪತ್ತೈದರಷ್ಟು ಜನ ಸೋಲೋದು ಗುರಿ ಇಲ್ಲದೆ ಇರೋದಕ್ಕೆ. ಓದ್ತಾ ಇದ್ದೀರಾ ಡಿಗ್ರಿ, ನಮ್ದೇ ಕಾಲೇಜಲ್ಲಿ ಏನಕ್ ಬಂದಿದೀಯ ಡಿಗ್ರಿಗೆ ಗೊತ್ತಿಲ್ಲ. Sir P U C pass ಆಯ್ತು ಬಂದಿದ್ದೀನಿ, ಆಯ್ತು ಡಿಗ್ರಿ ಮುಗ್ದು ಪಿ ಜಿಗೆ ಹೋಗ್ತಾನೆ, ಏನಕ್ ಬಂದಿದೀಯಾ? ಡಿಗ್ರಿ ಮುಗೀತು ಪಿ ಜಿಗೆ ಬಂದಿದ್ದೀನಿ. ನಿಮಗೆ ಲೈಫಲ್ಲಿ ಒಂದು ಸ್ಥಿರವಾದ ಗುರಿ ಇಲ್ಲದ ಹೊರತು ನಿಮ್ಮ ಒಂದು ನಿರ್ದಿಷ್ಟವಾದ ಏಜ್ ಅಲ್ಲಿ ಯಾವುದೇ ಸಾಧನೆ ಮಾಡೋಕ್ಕಾಗಲ್ಲ. ಒಂದು ಗೊತ್ತಿರ್ಲಿ, ಹದಿನೆಂಟರಿಂದ ಇಪ್ಪತ್ತ್ ಮೂರು ಅನ್ನೋ ಐದು ವರ್ಷ ಇದೆಯಲ್ಲ, that is a golden period of everybody's life. ಹದಿನೆಂಟರಿಂದ ಇಪ್ಪತ್ತ್ ಮೂರು. ಕೆಲವೊಬ್ಬರಿಗೆ ಅದು ಮೂವತ್ತರೆಗೂ ಎಕ್ಸ್ಟೆಂಡ್ ಆಗತ್ತೆ. ಮೂವತ್ತರ ನಂತರದಲ್ಲಿ ಸಾಧನೆ ಮಾಡೋರ ಪ್ರಮಾಣ ಕೇವಲ ಐದು ಪರ್ಸೆಂಟ್ ಮಾತ್ರ. ಒಬ್ಬ ವ್ಯಕ್ತಿ ಏನೋ ಆಗಿದ್ದಾರೆ, ಇವತ್ ಸಂತೋಷ್ ಲಾಡ್ಜಿ ಅವರು ಮಂತ್ರಿ ಆಗಿದ್ದಾರೆ, ರಾಜಕಾರಣದಲ್ಲಿದ್ದಾರೆ ಅಂದ್ರೆ ಅವ್ರದ್ದು ಆ ಏಜ್ ಒಳಗೆ ಡಿಸೈಡ್ ಆಗಿರುತ್ತೆ. ಒಬ್ರು ಸ್ವಾಮೀಜಿ ಆಗಿದ್ದಾರೆ ಅಂದ್ರೆ ಆ ಏಜ್ ಒಳಗೆ ಡಿಸೈಡ್ ಆಗಿರುತ್ತೆ. ಮೂವತ್ತರ ನಂತರ ಬಂದ್ಕೊಂಡು ನನಗೆ ಒಂದು ಜಾಬ್ ಬೇಕು ಅಂತ ನಾವ್ ಇನ್ನೂ ಯೋಚನೆ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಅರ್ಧ ಜೀವನ ಕಳೆದಿದೀವಿ ಅಂತ. ಯುವಕರು ತಮ್ಮ ಹದಿನೆಂಟರಿಂದ ಇಪ್ಪತ್ತ್ ಮೂರನ್ನು ಬ್ಯೂಟಿಫುಲ್ ಆಗಿ ಇಟ್ಕೊಂಡ್ರಿ ಅಂದ್ರೆ ಮುಂದಿನ ನಿಮ್ಮ ಲೈಫ್ ಇದೆಯಲ್ಲ ಅರವತ್ತರವರೆಗೂ ಅದು ಅದ್ಭುತವಾಗಿರತ್ತೆ. ಒಂದ್ ಮಾತ್ ನಾನು ಹೇಳ್ತೀನಿ, ನಾನು ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿರೋದು ಇದು. ನಾಲ್ಕು ತಿಂಗಳು ಕಷ್ಟಪಟ್ರೆ ನಲ್ವತ್ತು ವರ್ಷ ಸುಖವಾಗಿರ್ಬೋದು ಅಂತ. ಇದನ್ನ ಯಾವ್ದಕ್ಕೆ ಹೇಳ್ತೀವಿ ಅಂದ್ರೆ ಗೌರ್ಮೆಂಟ್ ಜಾಬ್ ವಿಚಾರದಲ್ಲಿ ಹೇಳ್ತೀವಿ. ಒಂದು ಸಣ್ಣ ಸಣ್ಣ ಗೌರ್ಮೆಂಟ್ ಜಾಬ್ ಬೇಕು ಅಂದ್ರೆ ನಾಲ್ಕು ತಿಂಗಳು ದಿನಕ್ಕೆ ಹತ್ತು ಗಂಟೆಗಳ ಕಾಲ ಅಧ್ಯಯನ ಮಾಡಿದ್ರೆ ಒಂದ್ ಜಾಬ್ ಸಿಗತ್ತೆ. ಇಪ್ಪತ್ತು ವರ್ಷದ ಹುಡುಗನಿಗೆ ಜಾಬ್ ಸಿಕ್ತು ಅಂದ್ರೆ ಅವ್ನು ರಿಟೈರ್ಡ್ ಆಗೋವರೆಗೂ ಅರವತ್ತು ವರ್ಷ, ನಲ್ವತ್ತು ವರ್ಷ ಸುಖವಾಗಿರ್ಬೋದು. ಅವ್ರಿಗೆ ಇನ್ನೊಂದ್ ಮಾತು ಹೇಳ್ತೀನಿ, ಆ ನಲ್ವತ್ತು ವರ್ಷನು ನೀನು ಒಳ್ಳೆಯ ಸೇವಕನಾಗಿದ್ದರೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿರು, ಗುಡ್ ಪೊಲೀಸ್ ಕಾನ್ಸ್ಟೇಬಲ್, ಟೀಚರ್ ಆಗಿರು, ಗುಡ್ ಟೀಚರ್, ಆಫೀಸರ್ ಆಗಿರು, ಗುಡ್ ಆಫೀಸರ್. ಆ ನಲವತ್ತು ವರ್ಷ ನೀನ್ ಕಷ್ಟಪಟ್ರೆ ಇಡೀ ಸಮಾಜವನ್ನ ಸುಖವಾಗಿಡ್ಬೋದು. ನಾಲ್ಕು ವರ್ಷ ನಾಲ್ಕು ತಿಂಗಳು ಕಷ್ಟಪಟ್ರೆ ನಾನ್ ಸುಖವಾಗಿರ್ತೀನಿ, ನಲ್ವತ್ತು ವರ್ಷ ಕಷ್ಟ ಪಡ್ತಾ ಇದ್ರೆ ಸಮಾಜವನ್ನ ಸುಖವಾಗಿಡ್ಬೋದು. ಇವತ್ತು ಗಚ್ಚಿನ ಮಠ, ನಾನ್ ಗಚ್ಚಿನ ಮಠ ಅಥಣಿಗೆ ಹೋಗಿದ್ದೀನಿ ಕೇವಲ ಈ ವರ್ಷದ ಒಳಗಾಗಿ. ಮಣ್ಣಿನಲ್ಲಿ ಕಟ್ಟಿದ ಮಠದಿಂದ ಇವತ್ತು ಆ ಮಠ ದೊಡ್ಡ ಮಟ್ಟಕ್ಕೆ ಬೆಳೆದು ಆ ಮಠದ ಸ್ವಾಮೀಜಿಯವರ ಒಂದು ಆ ಶತಮಾನೋತ್ಸವನ ಇಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಆಚರಿಸೋ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಆ ಸ್ವಾಮೀಜಿಯವರು ಸಮಾಜಕ್ಕೆ ಕೊಟ್ಟ ಕಾರಣಕ್ಕೆ. ಒಂದು ಮಾನಸಿಕ ಆರೋಗ್ಯದ ಬಗ್ಗೆ ಡಬ್ಲ್ಯೂ ಎಚ್ ಒ ಹೇಳತ್ತೇನು ಅಂದ್ರೆ, ಮಾನಸಿಕ ಆರೋಗ್ಯ ಅಂದ್ರೆ ನಾನ್ ಯಾರು ಅಂತ ಅರ್ಥ ಮಾಡ್ಕೋಬೇಕು, ನನ್ನನ್ನು ನಾನು ವಿಕಸನ ಮಾಡ್ಕೋಬೇಕು, ಮೂರನೇದಾಗಿ ಸಮಾಜಕ್ಕೆ ಏನಾದ್ರೂ ಕೊಡಬೇಕು ಅಂತ. ಇಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಮಳೆ ಬರ್ತಾ ಇದೆ ಅನ್ಕೊಳ್ಳೋಣ. ಮಳೆ ಬರ್ಬೇಕಾದ್ರೆ ಒಂದು ಚಮಚ ತಗೊಂಡೋಗಿ ಹಿಂಗ್ ಹಿಡಿದ್ರೆ ಚಮಚದಷ್ಟು ನೀರ್ ಸಿಗತ್ತೆ, ಲೋಟ ತಗೊಂಡೋಗಿ ಹಿಡಿದ್ರೆ ಲೋಟದಷ್ಟು ನೀರ್ ಸಿಗತ್ತೆ, ಪಾತ್ರೆ ತಗೊಂಡೋಗಿ ಹಿಡಿದ್ರೆ ಪಾತ್ರೆಯಷ್ಟು ನೀರ್ ಸಿಗತ್ತೆ. ಆದ್ರೆ ಕೆಲವರು ಇರ್ತಾರೆ ಮಹಾನ್ ವ್ಯಕ್ತಿಗಳು, ಅವರು ಪಾತ್ರೆ ತಗೊಂಡು ಹಿಡಿಯಕ್ ಹೋಗಲ್ಲ, ಅಲ್ಲೊಂದ್ ಕೆರೆನೆ ನಿರ್ಮಾಣ ಮಾಡ್ಬಿಟ್ಟಿರ್ತಾರೆ. ಅವಾಗ ಏನಾಗತ್ತೆ, ಕೆರೆನೇ ತುಂಬೋಗುತ್ತೆ. ಅಂದ್ರೆ ಚಮಚದಷ್ಟು ನೀರ್ ಬೇಕಾದ್ರೆ ಸಣ್ಣ ಗುರಿ, ಪಾತ್ರೆಯಷ್ಟು ನೀರ್ ಬೇಕಾದ್ರೆ ಸ್ವಲ್ಪ ದೊಡ್ಡ ಗುರಿ. ಕೆರೆಯಂ ಕಟ್ಟಿಸು, ದೊಡ್ಡ ಕೆರೆಯನ್ನೇ ನಿರ್ಮಾಣ ಮಾಡಿದ್ರೆ ಇಡೀ ಸಮಾಜಕ್ಕೆ ಆಸ್ತಿ ಆಗತ್ತೆ. ಅಂದ್ರೆ ಯುವಕರ ಗುರಿ ಹೇಗಿರ್ಬೇಕು ಅಂದ್ರೆ, ದೊಡ್ಡ ಗುರಿ ಇಟ್ಕೊಂಡ್ರೆ ದೊಡ್ಡ ಕೆಪಾಸಿಟಿ ಇರತ್ತೆ. ಈಗ ಮಳೆ ಸಾರ್ವತ್ರಿಕವಾಗಿ ಬರ್ತಾನೆ ಇರುತ್ತೆ, ಕೆರೆ ತೋಡ್ಸೋರಿಗೆ ಕೆರೆ ತುಂಬತ್ತೆ, ಲೋಟ ಒಯ್ದವ್ರಿಗೆ ಲೋಟದಲ್ಲಿ ಬರುತ್ತೆ. ಅದಕ್ಕೆ ಹೇಳೋದು, ನಿಮ್ಮ ಗುರಿ ದೊಡ್ಡದಾಗಿದ್ದಾಗ ದೊಡ್ಡ ಸಾಧನೆಗಳನ್ನು ಮಾಡ್ಬೋದು, ಗುರಿ ಚಿಕ್ಕದಾಗಿದ್ದಾಗ ಸಾಧನೆಗಳು ಚಿಕ್ಕದಾಗತ್ತೆ. ಅಂಡ್ then ಬಸವಣ್ಣನವರ ಒಂದು ಮಾತು ಹೇಳಿ ನಾ ಎಂಡಿಂಗ್ ಮಾಡ್ತೀನಿ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ. ಅಂದ್ರೆ ಈ ದೇಹವನ್ನ ಅತ್ಯಂತ ಬಲಿಷ್ಠವಾಗಿ ಇಟ್ಟುಕೊಂಡ್ರೆ ನಿಮ್ಮ ಕೆಲಸದ ಸಾಮರ್ಥ್ಯ ತುಂಬಾ ಹೆಚ್ಚಾಗತ್ತೆ. ಬೆಳಗಾಂ ಅಧಿವೇಶನದಲ್ಲಿ ನಾನು ಡ್ಯೂಟಿ ಮೇಲೆ ಹೋಗಿದ್ದೆ ಲಾಸ್ಟ್ ಇಯರ್. ಡ್ಯೂಟಿ ಮೇಲೆ ಹೋದಾಗ ನನಗೆ ಆಶ್ಚರ್ಯಕರ ಒಂದು ಸಂಗತಿ ಅಂದ್ರೆ, ಒಬ್ಬ ವ್ಯಕ್ತಿ ಬೆಳಗಾಂ ನಗರದಲ್ಲಿ ಶೂ ಹಾಕೊಂಡು ರನ್ ಮಾಡ್ತಾ ಇರ್ತಾರೆ. ಅವ್ರನ್ನ ಇವ್ರು ಯಾರೋ ನೋಡಿದೀವಲ್ಲ ನೋಡಿದೀವಲ್ಲ ಅಂತ ನಿಂತು ಸೆಲ್ಫಿ ತಗೋತಾ ಇರ್ತಾರೆ.
ಆ ದೊಡ್ಡ ಹುದ್ದೆಯಲ್ಲಿ ಇದ್ಕೊಂಡು ಬೆಳಗಾಂ ನಗರದಲ್ಲಿ ಈಸಿಯಾಗಿ ರನ್ ವಾಕ್ ಮಾಡ್ಕೊಂಡು ದಿನಕ್ಕೆ ಎಂಟತ್ತು ಕಿಲೋಮೀಟರ್ ವಾಕ್ ರನ್ ಮಾಡುವಂತ ಶಕ್ತಿ ಇದ್ದಂತ ವ್ಯಕ್ತಿ ನೋಡ್ದೆ ಅವತ್ತು. ನನಗೆ ಖುಷಿ ಆಯ್ತು, ರಾಜಕಾರಣದಲ್ಲಿ ಇದ್ದು ಇಷ್ಟು ಫಿಟ್ ಇರೋಂತ ಪರ್ಸನ್ ಇದಾರಲ್ಲ ಅಂತ. That person ಬೇರೆ ಯಾರು ಅಲ್ಲ, ಸಂತೋಷ್ ಲಾಡ್ಜಿ ಸರ್ ಅವರು. ಲಾಸ್ಟ್ ಇಯರ್ ಅವರು ಅವ್ರು ಈಗಲೂ ಅಷ್ಟೇ ಪ್ರತಿದಿನ ಫಿಟ್ನೆಸ್ ಕಡೆ ಗಮನ ಕೊಡ್ತಾರೆ. ಒನ್ಸ್ ಬಾಡಿ ಇದನ್ನ ದೇವಾಲಯದ ತರ ಟ್ರೀಟ್ ಮಾಡಿದ್ರೆ, ಈಗ ದೇವಾಲಯವನ್ನ ನಾವು ಗಲೀಜಾಗಿ ಇಟ್ಕೊಳಕ್ ಬಿಡಲ್ಲ, ಹಾಗೆ ನಮ್ಮ ಬಾಯಿಗೆ ಗಲೀಜನ್ನ ಹಾಕೋದು ಮೀನ್ಸ್ ಗುಟ್ಕಾ ಗಿಟ್ಕಾ ಅದು ಇದು, ಮದ್ಯಪಾನ ಮಾಡೋದು. ಒಂದು ಟೆಂಪಲ್ ಹೇಗೆ ಇಟ್ಕೋತೀವೋ ಹೀಗೆ ಇಟ್ಕೊಂಡ್ಬಿಟ್ರೆ ಇದು ನಿಮ್ಗೆ ಎಷ್ಟು ಸಪೋರ್ಟ್ ಮಾಡುತ್ತಂದ್ರೆ ನಿಮ್ಮ ಸಾಧನೆಗೆ ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡುತ್ತೆ. ಅಂದ್ರೆ ದೇಹ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂದ್ರೆ this is mind. Mind ಇರುವಂತ ಮೇನ್ ಜಾಗ ಇದು ಅಂತ ಕರಿತೀವಿ, ಮನಸ್ಸು ಇರೋದು. ಆದ್ರೆ ಮನಸ್ಸು ದೇಹದ ಎಲ್ಲಾ ಕಡೆ ಇರುತ್ತೆ. ಇವತ್ತು ಒಬ್ಬ ಮನುಷ್ಯ ಕೆಲಸ ಮಾಡ್ಬೇಕು ಅಂದ್ರೆ ಕೇವಲ ಬ್ರೈನ್ ಕೆಲಸ ಮಾಡಲ್ಲ, ಬೆರಳು ಬೆರಳುಗಳು ಕೂಡ ಸೇವೆ ಸಲ್ಲಿಸ್ಬೇಕಾಗತ್ತೆ. ಮೈಂಡ್ ಇಡೀ ಬಾಡಿಯಲ್ಲಿದೆ. ಅದನ್ನ ಬಸವಣ್ಣನವರು ಶಿರವೇ ಹೊನ್ನ ಕಳಸ ಅಂತ ಹೇಳ್ತಾರೆ. ದೇಹ ಮನಸ್ಸು ಕರೆಕ್ಟ್ ಆಗಿ ಇಟ್ಕೊಂಡ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಫಸ್ಟ್ ದೈ ದೇಹವನ್ನ ಟೆಂಪಲ್ ಅನ್ಕೊಂಡ್ಬಿಟ್ರೆ ಟೆಂಪಲ್ ಅನ್ನು ಹೇಗೆ ಅಶೌಚ ಮಾಡಲ್ವೋ ಇದನ್ನ ಹಾಗೆ ಅಶೌಚ ಮಾಡಲ್ಲ. ಮನಸ್ಸನ್ನು ದೇವಗುಲ ಅನ್ಕೊಂಡ್ರೆ ಮನಸ್ಸಿಗೂ ದೇಗುಲದಲ್ಲಿ ಹೇಗೆ ಪಾವಿತ್ರತೆ ಕೊಡ್ತೀವೋ ಹಾಗೆ ಕೊಡ್ತೀವಿ. ಒಂದು ಕೆಟ್ಟ ಸಂಗತಿಯನ್ನ ಮೇಡಮ್ ಪ್ರಸ್ತಾಪ ಮಾಡಿದಿಕ್ಕೆ ಹೇಳೋದು, ಐದನೇ ಕ್ಲಾಸ್ ಆರನೇ ಕ್ಲಾಸ್ ಹುಡುಗ ಹುಡುಗಿಯರಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಇವತ್ತು ಆ ಅವು they called love, ಅವರು ಲವ್ ಅಂತ ಕರೀತಾ ಇದ್ದಾರೆ. ಅದು ಲವ್ ಅಲ್ಲ, ಅದು ಆ ವಯಸ್ಸಲ್ಲಿ ಯಾವ ಲವ್ ಬರಕ್ ಸಾಧ್ಯ? That is one attraction ಅಷ್ಟೇ. ಈಗಿನ ಮಕ್ಕಳು ಹೈಬ್ರಿಡ್ ಫುಡ್ ಅಂಡ್ ಬೇರೆ ಬೇರೆ ಕಾರಣಕ್ಕೆ ತೀವ್ರ ಗತಿಯಲ್ಲಿ ಅಂದ್ರೆ ಹತ್ತು ಹನ್ನೊಂದು ವರ್ಷಕ್ಕೆ ಮೆಚೂರ್ ಆಗ್ತಾ ಇದ್ದಾರೆ. ಆತಂಕ ಪಡಬೇಕಾದ ವಿಚಾರ ಇದೆ. ಯಾಕಂದ್ರೆ ಮೊದ್ಲೆಲ್ಲ ಹದಿನೈದು ಹದಿನಾರಕ್ಕೆ ಮೆಚೂರ್ ಆಗ್ತಾ ಇದ್ರು, ಸುಮಾರು ಐದು ವರ್ಷ ಅರ್ಲಿ ಮೆಚೂರ್ ಆಗ್ತಾರೆ ಅಂದ್ರೆ ತಂದೆ ತಾಯಿ ಸಮಾಜದ ಅಷ್ಟು ಜವಾಬ್ದಾರಿ ಇದೆ. ಐದು ವರ್ಷ ಆ ಡೇಂಜರಸ್ ಪೀರಿಯಡ್, ಹದಿಹರಿಯ ಅನ್ನೋ ಡೇಂಜರಸ್ ಪೀರಿಯಡ್, ಅದನ್ನ ಕಾಪಾಡ್ಕೋಬೇಕಾಗಿದೆ. ಇವತ್ತಿನ ಮಕ್ಕಳು one is destroyed by the love, love ಕಾರಣಕ್ಕೆ ಡೆಸ್ಟ್ರಾಯ್ಡ್ ಆಗ್ತಾ ಇದ್ದಾರೆ. ಅದ್ರ ಜೊತೆಗೆ ನಂಬ್ತಿರೋ ಬಿಡ್ತಿರೋ, ಇಂಡಿಯಾದ ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ, ಅಶ್ಲೀಲ ಕಂಟೆಂಟ್. ಕಂಟೆಂಟ್ ಮೀನ್ಸ್ ಅದು ವಿಡಿಯೋ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದರ ಮಾರ್ಕೆಟು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ. ಅಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ಗ್ಯಾರಂಟಿ ಸ್ಕೀಮ್ಗಳಿಗೆ ಕೊಡೋದಕ್ಕಿಂತ ಹೆಚ್ಚು ದುಡ್ಡಿನ ಮಾರುಕಟ್ಟೆ ಕ್ರಿಯೇಟ್ ಆಗಿದೆ ಅಶ್ಲೀಲ ಕಂಟೆಂಟ್ದು. ನಮ್ಮ ಮಕ್ಕಳು ಮೊಬೈಲ್ ಹಿಡ್ಕೊಂಡಿದ್ದಾರೆ ಅಂದ್ರೆ ಅವರೆಲ್ಲ ಸರಿಯಾಗೇ ಇದ್ದಾರೆ ಅಂತ ನೀವು ಭಾವಿಸ್ಬೇಕಾಗಿಲ್ಲ.
ನಿಮ್ ಎದುರಿಗೆ ಮೊಬೈಲ್ ನೋಡ್ತಾ ಇದ್ದಾರೆ, ನಿಮ್ ನಂತರ ಮೊಬೈಲ್ ತೆಗೆದಿಡ್ತಾರೆ ಅಂದ್ರೆ ಓಕೆ. ಪ್ರೈವೇಸಿನಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ ಅಂದ್ರೆ ನಿಮ್ ಗಮನ ತುಂಬಾ ಇರ್ಲೇಬೇಕು. ಅಶ್ಲೀಲ ಕಂಟೆಂಟ್ಗಳು ನೋಡೋದ್ರಿಂದಾಗಿ ಅವರು ಮಾನಸಿಕವಾಗಿ ಕುಸಿದೋಗ್ತಾ ಇದ್ದಾರೆ. ಯಾವ ವಯಸ್ಸಲ್ಲಿ ಏನು ಮಾಡಬಾರದೋ ಅದನ್ನ ಮಾಡ್ತಾ ಇದ್ದಾರೆ. ನಮ್ ಸಂಸ್ಕೃತಿ ಏನ್ ಕಲ್ಸಿರೋದು? ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ ಕಲ್ಸಿರೋದು. ಇಪ್ಪತ್ತೊಂದು ವರ್ಷದವರೆಗೂ ಬ್ರಹ್ಮಚರ್ಯ ಪಾಲನೆ ಮಾಡ್ಲೇಬೇಕು. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು. ಟ್ವೆಂಟಿ ಒನ್ ಇಯರ್ ವರ್ಗೂ ನಿಮ್ಮ ಬದುಕು ರೂಪಿಸಿಕೊಳ್ಳುವ ಬ್ರಹ್ಮಚರ್ಯದ ಪಾಲನೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಅದ್ಭುತವಾದ ಬದುಕು ಡೆಸ್ಟ್ರಾಯ್ ಆಯ್ತು ಅಂತ. ಇವತ್ತು ಹೈಯರ್ ಪ್ರೈಮರಿ ಸ್ಕೂಲಲ್ಲಿ, ಹೈಸ್ಕೂಲ್ಗಳಲ್ಲಿ ಈ ಅಫೇರ್ಸ್ಗಳು, ಈ ಡೇಂಜರ್ಗಳು ನೋಡ್ತಾ ಇದೀವಿ ಅಂದ್ರೆ ಇದ್ರ ಬಗ್ಗೆ ಎಚ್ಚರಿಕೆ ತಗೊಳ್ಳೇಬೇಕು ಪೋಷಕರು ಮತ್ತು ಮಕ್ಕಳು. ಇನ್ನ ಯುವಕ ಯುವತಿಯರು ನೀವೇ ಇದ್ದೀರಿಂದ ನಿಮಗೊಂದು ಪ್ರಜ್ಞೆ ಇರತ್ತೆ. ಇವತ್ತಿಂದನೇ ನೀವು ಎಚ್ಚರಿಕೆ ವಹಿಸಿ. ವೀರ್ಯ ಎಂಬುದು ಕೇವಲ ಒಂದು ವಸ್ತು ಅಲ್ಲ, ಅದು that is a powerful tool in human body. ವಿವೇಕಾನಂದರು ಅಷ್ಟು ಬಲಿಷ್ಠರು ಯಾಕೆ ಆದ್ರು ಅಂದ್ರೆ ಅವರು ವೀರ್ಯವನ್ನ ಆ ರೀತಿ ಬಳಕೆ ಮಾಡಿದ್ರು ತನ್ನ ಪ್ರಗತಿಗೋಸ್ಕರ. ನಮ್ಮ ಹುಡುಗ ಹುಡುಗಿಯರು ಆ ವೀರ್ಯವನ್ನ ಇವತ್ತು ಚರಂಡಿಯಲ್ಲಿ ಚೆಲ್ಲುವ ಮಟ್ಟಕ್ಕೆ ಬಿಸಾಡ್ಕೊಂಡಿದ್ದೀವಿ. ಇದರಿಂದಾಗಿ ಅರ್ಧ ಸೋಲ್ತಾ ಇದೀವಿ. ಹಾಗಾಗಿ ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು, ನಮ್ಮ ದೈಹಿಕ ಬಲಿಷ್ಠತೆ ಕಡೆ. ಕೊನೆಯದಾಗಿ ಒಂದ್ ಮಾತು ಹೇಳೋದು ಅಂತ ಅಂದ್ರೆ, ಈ ದೇಶ ಮೋದಿಜಿ ಅವರಿಂದಾಗ್ಲಿ ಸಿದ್ದರಾಮಯ್ಯ ಸರಿಂದಾಗ್ಲಿ ಮಾತ್ರ ಬಿಲ್ಡ್ ಆಗಲ್ಲ. ಇದನ್ನ ಬಿಲ್ಡ್ ಮಾಡ್ಬೇಕಾಗಿರೋದು ಪ್ರತಿಯೊಬ್ಬ ಯುವಕ ಯುವತಿ. ನನ್ನ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ನಮ್ಮ ಮನೆಗೆ ಬಿ ಪಿ ಎಲ್ ಕಾರ್ಡ್ ಇಂದ ಅಕ್ಕಿ ತಗೋತಾ ಇದ್ವಿ, ಬಿ ಪಿ ಎಲ್ ಕಾರ್ಡ್ ಇಂದ ಸಕ್ಕರೆ ಕೊಡ್ತಾ ಇದ್ರು, ತಗೋತಾ ಇದ್ವಿ. ಯಾವಾಗ? ನಮ್ಮ ಬಡತನ ಪೀರಿಯಡ್ ಅಲ್ಲಿ. ಇವತ್ತು ನನ್ನ ಕುಟುಂಬದಿಂದ ಒಂದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಸರ್ಕಾರಕ್ಕೆ ವಾಪಸ್ ಕೊಡ್ತಾ ಇದೀವಿ ಟ್ಯಾಕ್ಸ್ ರೂಪದಲ್ಲಿ. ಅಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಸರ್ಕಾರದಿಂದ ತಗೊಳ್ಳೋಣ, ನಾವು ಬಲಿಷ್ಠರಾದ ನಂತರ ಸರ್ಕಾರಕ್ಕೆ ವಾಪಸ್ ಕೊಡೋಣ. ವಾಪಸ್ ಕೊಡುವಂತ ಮಟ್ಟಕ್ಕೆ ನಮ್ಮ ಯುವಕ ಯುವತಿಯರು ಬೆಳೆದ್ರೆ automatically Bharat five trillion economy ಬೇಕಾ, ಇನ್ನೊಂದ್ ಬೇಕಾಗತ್ತೆ. ಈ ದೇಶ ಕಟ್ಟಬೇಕಾಗಿರೋದು ದೊಡ್ಡ ರಾಜಕಾರಣಿಗಳಲ್ಲ, ನಾವು ನೀವು. ಅದಕ್ಕೋಸ್ಕರ ದೇಹ ಬಲಿಷ್ಠಗೊಳಿಸೋಣ, ಮನಸ್ಸು ಬಲಿಷ್ಠ ಬಲಿಷ್ಠಗೊಳಿಸೋಣ, ದೇಶವನ್ನ ಕಟ್ಟೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಏನಾದ್ರೂ ಹಿರಿಯರಿದ್ದೀರಾ, ತಪ್ಪು ಭಾವನೆ ಬರುವಂತೆ ಏನಾದ್ರೂ ಮಾತಾಡಿದ್ರೆ ಕ್ಷಮಿಸಬೇಕು ಅಂತ ಕೇಳ್ಕೊಂಡು ಮುಗಿಸ್ತೀನಿ. ನಮಸ್ಕಾರ.